ನಾಯಕನಹಟ್ಟಿ ಸಮೀಪದ ಮಲ್ಲೂರಹಟ್ಟಿ ಗ್ರಾಮದಲ್ಲಿ ಶ್ರೀ ಬನಶಂಕರಿ ದೇವಿಯ ಜಾತ್ರೆ ವಿಜೃಂಭಣೆಯಿಂದ ಆಚರಿಸಲಾಯಿತು ಎಂದು ಶ್ರೀ ಬಾಳೆಬನ್ನವ ಸೇವಾ ಅಧ್ಯಕ್ಷ ಬಿ ಶಂಕರಪ್ಪ ತಿಳಿಸಿದರು. ಮಲ್ಲೂರಹಟ್ಟಿ ಗ್ರಾಮದ ಶ್ರೀ ಬನಶಂಕರಿ ದೇವಿ ಗಂಗಾ ಪೂಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಸಕಲ ವಾದ್ಯಗಳೊಂದಿಗೆ ಶ್ರೀದೇವಿಯ ಹೊಳೆಯ ಪೂಜೆ ಮುತ್ತೈದೆಯರಿಗೆ ಉಡಿತುಂಬಿ ಅದ್ದೂರಿಯಾಗಿ ಮೆರವಣಿಗೆ ಮೂಲಕ ವಿವಿಧ ವೀರಗಾಸೆ, ತಮಟೆ, ಉರುಮೆ ಜಾನಪದ ಕಲಾತಂಡಗಳೊಂದಿಗೆ ಗ್ರಾಮಕ್ಕೆ ತರಲಾಯಿತು ಎಂದು ತಿಳಿಸಿದರು.
ಪ್ರತಿ ವರ್ಷದಂತೆ ಶ್ರೀ ಬನಶಂಕರಿ ಜಾತ್ರಾ ಮಹೋತ್ಸವವನ್ನು ನಮ್ಮ ಗ್ರಾಮದ ಮ ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ನಾಯಕನಹಟ್ಟಿ ಹೋಬಳಿ ಗೌಡಗೆರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರಿದಂಥ ಮಲ್ಲೂರಹಟ್ಟಿ ಗ್ರಾಮದಲ್ಲಿ ಶ್ರೀ ಬನಶಂಕರಿ ಜಾತ್ರಾ ಮಹೋತ್ಸವವು ಹದಿನಾರು, ಹದಿನೇಳು, ಹದಿನೆಂಟು ಮೂರು ದಿನ ಕಾಲಗಳ ಜಾತ್ರಾ ಮಹೋತ್ಸವವನ್ನು ನೆರವೇರಿಸ್ತಿದ್ವಿ. ತಲ ತಲತಲಾಂತರದಿಂದಲೂ ನೆರವೇರಿಸ್ಕೊಂತ ಬರ್ತೀವಿ. ಈ ವರ್ಷ ಒಂದು ಸ್ವಲ್ಪ ಗುರುಗಳ ಒಂದು ಇದು ಅಪೇಕ್ಷೆ, ಒಂದು ತೂಗು ಹೊಳೆ ಗಂಗೆ ಪೂಜೆ ಮುಗಿಸ್ಕೊಂಬಂದು ದೇವ್ರ ಗುಡಿ ತುಂಬ್ತಿತ್ತು. ಈ ಸರಿ ಒಂದು ತೂಗು ಮಂಚದಲ್ಲಿ ಒಂದಿನ ಆಸನ ಮಾಡಿ ತಿರುದಿನ ಭಾನುವಾರ ದಿನ ಗಂಗೆ ಪೂ ಇದ್ರ ಮೂಲಕ ಗುಡಿ ದೇವರು ಇದು ಗುಡಿ ತುಂಬಿಸ್ಬೇಕಂತಂದು ಗುರುಗಳು ಹೇಳಿದ್ರಿಂದ ಆಯ್ತು, ಅಪ್ಪಣೆ ಮೇರೆಗೆ ಅದೇ ರೀತಿ ಪಾಲಿಸ್ಕೊಂಡು ಮಾಡ್ಬೇಕಂತಂದು ಒಂದು ಹೊಸ ಯೋಜನೆಯನ್ನು ಮಾಡ್ಕೊಂಡು ಬರ್ತಾ ಇದ್ವಿ. ಇದು ತಿರ್ಗಾ ಪ್ರತಿ ವರ್ಷ ನಮ್ಮದು ಹಿರಿಯರನ್ನ ಕೂರಿಸ್ತಿದ್ವಿ.
ಸೇವಾ ಸಮಿತಿಯ ಕಾರ್ಯದರ್ಶಿ ಎಸ್ ತಿಪ್ಪೇಸ್ವಾಮಿ ಮಾತನಾಡಿ, ಸಕಲ ಬಿರುದಾಳಿಗಳೊಂದಿಗೆ ಓಕುಳಿ ನಂತರ ಉಡಿ ತುಂಬುವುದು, ಅಣ್ಣ ತಮ್ಮಗಳ ಹಿರಿಯರು ವಿಶೇಷವಾದ ಪೂಜೆ ಆರತಿ, ಶ್ರೀ ಬನಶಂಕರಿ ದೇವಿಯ ಎಡೆ ಹಾಕುವುದು, ನಂತರ ಮಹಾಮಂಗಳಾರತಿಯೊಂದಿಗೆ ಜಾತ್ರೆ ಮುಕ್ತಾಯವಾಗುವುದು ಎಂದು ತಿಳಿಸಿದರು.
ಸಾವಿರದ ಒಂಬೈನೂರ ಇಪ್ಪತ್ತೈದು ಪೂರ್ವ ಪ್ರಸಿದ್ಧವಾದ ದೇವಸ್ಥಾನ, ಶರಣ ಪರಂಪರೆ ಬರ್ತಕ್ಕಂಥ ದೇವಸ್ಥಾನ. ಅಲ್ಲಿಂದ ಇಲ್ಲಿ ಬರ್ತಕ್ಕಂಥ ದೇವಸ್ಥಾನ ನಾವು ಅಲ್ಲಿಂದ ಇಲ್ಲಿ ಜೀರ್ಣೋದ್ಧಾರ ಮಾಡ್ಕೊಂತ ಇದು ಮಾಡಿ ಈಗ ಒಂದು ಇಂಪ್ರೂವ್ಮೆಂಟ್ಸ್ ಮಾಡ್ತಾ ಮಾಡ್ತಾ ಇದು ಮಾಡಿ ಒಂದು ಹಂತಕ್ಕೆ, ಒಂದು ಸಮಾಜದ ಹಂತದಲ್ಲಿ ಇದನ್ನ ಮೇಲ್ ಮೇಲ್ವರ್ಗಕ್ಕೆ ತಂದು ಈ ಜಾತ್ರಾ ಮಹೋತ್ಸವವನ್ನು ನೆರವೇರಿಸಿ ಪ್ರತಿ ವರ್ಷದಂತೆ ಜಾತ್ರಾ ಮಹೋತ್ಸವ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ.